ಹಾಯ್ ಫ್ರೆಂಡ್ಸ್, ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಸುಮಾರು 8904 ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಆ ಒಂದು ನೋಟಿಫಿಕೇಷನ್ನ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದ ಮೂಲಕ ನೀಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆತ್ಮೀಯ ವೀಕ್ಷಕರೇ, ಇದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಕರೆ ಮಾಡಿರ್ತಕ್ಕಂತಹ ಒಂದು ಅರ್ಜಿಗಳು. ಅದು ಜೂನಿಯರ್ ಅಸೋಸಿಯೇಟ್ಸ್ ಅಥವಾ ಕ್ಲರ್ಕ್ ಅಂತ ಏನು ಕರೀತಾರಲ್ಲ, ಅದಕ್ಕೆ ಸಂಬಂಧಿಸಿರ್ತಕ್ಕಂತಹ ಒಂದು ನೋಟಿಫಿಕೇಷನ್ ಆಗಿರುತ್ತೆ. ಇದು SBIನಲ್ಲಿ ಕ್ಲರ್ಕ್ ಅಥವಾ ಜೂನಿಯರ್ ಅಸೋಸಿಯೇಟ್ಸ್ ಹುದ್ದೆಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಇದರ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಆಫ್ ಅಪ್ಲಿಕೇಶನ್ ಪ್ರಾರಂಭ ಆಗುವಂಥದ್ದು, ಅಂದರೆ ಅಪ್ಲಿಕೇಶನ್ ಹಾಕುವಂತಹ ಪ್ರಾರಂಭದ ದಿನಾಂಕ ಮತ್ತು ಕೊನೆಯ ದಿನಾಂಕ ಎಷ್ಟು ಅಂತಂದರೆ 12/4/2019ರಿಂದ ಪ್ರಾರಂಭವಾದದ್ದು 3/5/2019ರವರೆಗೆ ನೀವು ಅಪ್ಲಿಕೇಶನ್.
ಎರಡು ರೀತಿಯ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡಲಾಗುತ್ತೆ. ಫಸ್ಟ್ ಫೇಸ್ ಎಕ್ಸಾಮ್ ಪ್ರಿಲಿಮಿನರಿ ಎಕ್ಸಾಮನ್ನು June 2019, mains exam second phase ಆಗಿರುತ್ತೆ. ಇದು 10/8/2019ರಲ್ಲಿ ಅವರು ಕಂಡಕ್ಟ್ ಮಾಡೋದಕ್ಕೆ ಒಂದು ಟೆಂಟೇಟಿವ್ ಡೇಟನ್ನು ಹಾಕ್ಕೊಂಡಿದ್ದಾರೆ. ಸೊ ಇದರಲ್ಲಿ ಹಲವಾರು ರೀತಿಯ ಕೆಟಗರಿ ವೈಸ್ ಮತ್ತು ಸ್ಟೇಟ್ ವೈಸ್ ಹುದ್ದೆಗಳ ವರ್ಗೀಕರಣವನ್ನು ಮಾಡಲಾಗಿದೆ. ಬೆಂಗಳೂರು ಕರ್ನಾಟಕದಲ್ಲಿ ಎಷ್ಟು ಹುದ್ದೆಗಳು ಇದ್ದಾವೆ ಅಂತಂದರೆ ಜನರಲ್ ಇದು ಒಟ್ಟು 500 ಹುದ್ದೆಗಳನ್ನು ಇವರು ನೀಡಲಾಗಿದೆ. ಜನರಲ್ ಕೆಟಗರಿ ಅವರಿಗೆ 200 ಹುದ್ದೆಗಳು, ಎಕನಾಮಿಕಲ್ ವೀಕರ್ ಸೆಕ್ಷನ್ ಅವರಿಗೆ 50, SC 80, ST 35, OBC 135. ಇದರಲ್ಲಿ PWD ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಇದಕ್ಕೆ ಸಪ್ರೇಟ್ ಹುದ್ದೆಗಳನ್ನು ನೀಡಲಾಗಿರ್ತಕ್ಕಂಥದ್ದು. ಇಲ್ಲೆಲ್ಲ ಹಲವಾರು ಹುದ್ದೆಗಳ ವರ್ಗೀಕರಣ ಇದೆ. ಈ ನೋಟಿಫಿಕೇಷನನ್ನು ನಾನು ಈ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ನೀವು ಡೌನ್ಲೋಡ್ ಮಾಡ್ಕೋಬೋದು. ನೆಕ್ಸ್ಟು ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಾಗಿರುತ್ತೆ ಅಂದರೆ 31/8/2019ರ ವೇಳೆಗೆ ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಅಂತ ಇದೆ. ಅದು ಪದವಿ, ಯಾವುದೇ ಪದವಿ ಆಗಿರ್ಬೋದು. ಒಂದು ವೇಳೆ ಪದವಿ ಕಂಪ್ಲೀಟ್ ಆಗಿಲ್ಲ ಅಂತಂದರೆ ಅಥವಾ ಫೈನಲ್ ಇಯರ್ ಅಥವಾ ಫೈನಲ್ ಸೆಮಿಸ್ಟರ್ ನೀವು ಸ್ಟಡಿ ಮಾಡ್ತಾ ಇದ್ರೂ ಕೂಡ ಅಪ್ಲಿಕೇಶನನ್ನು ಹಾಕ್ಬೋದು. ಆದರೆ 31/8/2019ಕ್ಕೆ ನಿಮಗೆ ರಿಸಲ್ಟ್ ಬಂದು ಪಾಸಿಂಗ್ ಸರ್ಟಿಫಿಕೇಟ್ ಬಂದಿರಬೇಕು ಅಂತಕ್ಕಂತಹ ಒಂದು ಮಾಹಿತಿಯನ್ನು ನೀಡಲಾಗಿದೆ. ಏಜ್ ಲಿಮಿಟು 1/4/2019ಕ್ಕೆ ಒಟ್ಟು 20 ವರ್ಷ ತುಂಬಿರಬೇಕು ಮತ್ತು 28 ವರ್ಷಕ್ಕಿಂತ ಒಳಗಿರಬೇಕು ಅಂತ ಇದೆ. ಅಂದರೆ 2/4/1991ರ ನಂತರ ಜನಿಸಿರಬೇಕು, 1999 ಏಪ್ರಿಲ್ 1ಕ್ಕಿಂತ ಮುಂಚೆ ಜನಿಸಿರಬೇಕು for the candidate of general merit ಅಂತ. SC ST ಅವರಿಗೆ 5 ವರ್ಷ ರಿಲ್ಯಾಕ್ಸೇಷನ್ ಇದೆ.
OBC ಅವರಿಗೆ 3 ವರ್ಷ ರಿಲ್ಯಾಕ್ಸೇಷನ್ ಇದೆ. Person with disability general category ಅವರಾಗಿದ್ದರೆ 10 ವರ್ಷ, person with disability SC ST ಆಗಿದ್ದರೆ 15 ವರ್ಷ, ಪರ್ಸನ್ ವಿತ್ ಡಿಸಬಿಲಿಟಿ OBC ಅವರಾಗಿದ್ದರೆ 13 ವರ್ಷ. ಸೆಲೆಕ್ಷನ್ ಪ್ರೊಸೀಜರ್ ಹೇಗಿರುತ್ತೆ ಅಂತಂದರೆ ಇಲ್ಲಿ ಎರಡು ರೀತಿಯ ಎಕ್ಸಾಮ್ ಇರುತ್ತೆ. ಪ್ರಿಲಿಮಿನರಿ ಎಕ್ಸಾಮ್ಸಲ್ಲಿ 100 ಅಂಕಗಳಿಗೆ ಪ್ರಶ್ನೆಗಳನ್ನು ತೆಗೆಯಲಾಗಿರುತ್ತೆ. 1 ಗಂಟೆ ಸಮಯಾವಕಾಶ ಇದೆ. ಇದು 3 ಸೆಕ್ಷನ್ನ ಕ್ವಶನ್ಗಳನ್ನು ಒಳಗೊಂಡಿರುತ್ತೆ. ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಕ್ವಶನ್ಗಳು 30 ಇರುತ್ತೆ, 30 ಅಂಕಗಳು, 20 ನಿಮಿಷ ಟೈಮ್ ಕೊಡ್ತಾರೆ. ನ್ಯೂಮೆರಿಕಲ್ ಎಬಿಲಿಟಿ 35 ಪ್ರಶ್ನೆಗಳಿರುತ್ತೆ, 35 ಅಂಕಗಳಿರುತ್ತೆ, ಒಟ್ಟು 20 ನಿಮಿಷಗಳ ಟೈಮ್ ಕೊಡ್ತಾರೆ. ರೀಸನಿಂಗ್ ಎಬಿಲಿಟಿ 35 ಪ್ರಶ್ನೆಗಳು, 35 ಅಂಕಗಳು, ಇದಕ್ಕೂ 20 ನಿಮಿಷ ಸಮಯಾವಕಾಶ ಇದೆ. ಒಟ್ಟು 100 ಅಂಕಗಳು, 100 ಪ್ರಶ್ನೆಗಳಿಗೆ ಒಟ್ಟು 1 ಗಂಟೆ ಸಮಯಾವಕಾಶವನ್ನು ಕೊಡಲಾಗಿರ್ತಕ್ಕಂಥದ್ದು. ಪ್ರತಿ ಒಂದು ತಪ್ಪು ಉತ್ತರ ಕೂಡ ಕಾಲು ಭಾಗದ ಅಂಕಗಳನ್ನು ಕಟಾಯಿಸಲಾಗುತ್ತೆ, ಡಿಡಕ್ಟ್ ಮಾಡಲಾಗಿರ್ತಕ್ಕಂಥದ್ದು. ಮೇನ್ಸ್ ಎಕ್ಸಾಮಿಗೆ 1:10 ಪ್ರಕಾರವಾಗಿ ನಿಮಗೆ ಕರೆಗಳನ್ನು ಮಾಡಲಾಗುತ್ತೆ. ಮೇನ್ಸ್ ಎಕ್ಸಾಮ್ಗೆ ನೀವು ಸೆಲೆಕ್ಷನ್ ಆಗಿದ್ದೀರಿ ಅಂತೇಳಿ. ಇದರಲ್ಲಿ ಮೇನ್ಸ್ ಎಕ್ಸಾಮ್ ಹೇಗಿರುತ್ತೆ ಅಂತಂದರೆ ಒಟ್ಟು 4 ರೀತಿಯ ಒಂದು ಭಾಗಗಳು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ಬೋದು. ಒಟ್ಟು ಎಲ್ಲದೂ ಕೂಡ ಆನ್ಲೈನ್ ಎಕ್ಸಾಮಿನೇಷನ್ ಇರ್ತಕ್ಕಂಥದ್ದು. ಫಸ್ಟ್ ಜನರಲ್ ಆರ್ ಫೈನಾನ್ಷಿಯಲ್ ಅವೇರ್ನೆಸ್ಗೆ 50 ಪ್ರಶ್ನೆಗಳು, 50 ಅಂಕಗಳು, 35 ನಿಮಿಷ ಸಮಯಾವಕಾಶ. ಜನರಲ್ ಇಂಗ್ಲೀಷ್ನವರಿಗೆ 40 ಪ್ರಶ್ನೆಗಳು, 40 ಅಂಕಗಳು ಮತ್ತು 35 ನಿಮಿಷಗಳ ಸಮಯಾವಕಾಶ ಇದೆ. ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ಗೆ 50 ಪ್ರಶ್ನೆಗಳು, 50 ಅಂಕಗಳು, 45 ನಿಮಿಷ ಸಮಯಾವಕಾಶ ಇದೆ. ರೀಸನಿಂಗ್ ಎಬಿಲಿಟಿ ಮತ್ತು ಕಂಪ್ಯೂಟರ್ ಆಪ್ಟಿಟ್ಯೂಡ್ಗೆ 50 ಪ್ರಶ್ನೆಗಳು ಮತ್ತು 60 ಅಂಕಗಳಿಗೆ 45 ನಿಮಿಷ ಸಮಯಾವಕಾಶವನ್ನು ಕೊಡಲಾಗಿದೆ. ಒಟ್ಟು 190 ಪ್ರಶ್ನೆಗಳು, 200 ಅಂಕಗಳು, 2 ಗಂಟೆ 40 ನಿಮಿಷ ಸಮಯಾವಕಾಶ ಇರತಕ್ಕಂಥದ್ದು. ಹೀಗೆ ಕೇವಲ ಒಂದನೇ ಪತ್ರಿಕೆ, ಒಂದನೇ ಪ್ರಿಲಿಮಿನರಿ ಎಕ್ಸಾಮಿನೇಷನ್ನ ಯಾವುದೇ ಅಂಕಗಳನ್ನು ಕನ್ಸಿಡರ್ ಮಾಡಲ್ಲ. ಮೇನ್ಸ್ ಎಕ್ಸಾಮ್ನ ಅಂಕಗಳನ್ನು ಕನ್ಸಿಡರ್ ಮಾಡಿ ಅವರು ಫೈನಲ್ ಆಗಿ ಮೆರಿಟ್ ಲಿಸ್ಟನ್ನು ಕೆಟಗರಿ ವೈಸು ಮತ್ತು ರಾಜ್ಯವಾರು ತಯಾರಿಸಿ ಅಂತಿಮವಾಗಿ ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟನ್ನು ಬಿಡಲಾಗುತ್ತೆ. ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟನ್ನು ಬಿಟ್ಟ ನಂತರ ನಿಮಗೆ ನಿಮ್ಮ ಲ್ಯಾಂಗ್ವೇಜ್ನ ಬಗ್ಗೆ ಒಂದು ಟೆಸ್ಟನ್ನು ಕಂಡಕ್ಟ್ ಮಾಡ್ತಾರೆ. ನೀವು ಕನ್ನಡದಲ್ಲಿದ್ದರೆ ಕನ್ನಡದ ಬಗ್ಗೆ ಟೆಸ್ಟನ್ನು ಕಂಡಕ್ಟ್ ಮಾಡ್ತಾರೆ. ಒಂದು ವೇಳೆ 10th ಮತ್ತು 12th standard ಮಾರ್ಕಲ್ಲಿ ನೀವು ಆ ಸಬ್ಜೆಕ್ಟನ್ನು ಓದಿದರೆ ನಿಮಗೆ ಆ ಒಂದು ಪರೀಕ್ಷೆಯ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು. ಇದಾದ ನಂತರ ಈ ಅಪ್ಲಿಕೇಶನ್ನ ಹೇಗೆ ಹಾಕಬೇಕು ಅಂತಕ್ಕಂತಹ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಆನ್ಲೈನ್ ಅಪ್ಲಿಕೇಶನನ್ನು how to apply, candidate will require to register themselves online through bank website ಅಂತ ಇದೆ. bank.sbi for careers ಅಥವಾ www.sbi.co.in careers ಅಂತಕ್ಕಂತಹ ಒಂದು ಭಾಗದಲ್ಲಿ ನೀವು ಈ ಒಂದು ಅಪ್ಲಿಕೇಶನನ್ನು ಹಾಕ್ಬೋದು. ಎಲ್ಲ ಮಾಹಿತಿಗಳು ಕೂಡ ಅಲ್ಲಿ ಸಿಗ್ತಕ್ಕಂಥದ್ದು. ಪೇಮೆಂಟನ್ನು ಕೂಡ ಆನ್ಲೈನಲ್ಲಿ ನೀವು ಪೇಮೆಂಟ್ನ ಮಾಡಬೇಕಾಗುತ್ತೆ. ಇದರ ಪೇ ಸ್ಕೇಲು 13,075 ರೂಪಾಯಿ ಪೇ ಸ್ಕೇಲ್ ಇರ್ತಕ್ಕಂಥದ್ದು. ಹಲವಾರು ಇನ್ಕ್ರಿಮೆಂಟ್ಗಳನ್ನು ಕೂಡ ಹಾಕ್ತಾರೆ ಇದರಲ್ಲಿ.
ಇನ್ನು ಫೀಸ್ ಎಷ್ಟಿರುತ್ತೆ ಅಪ್ಲಿಕೇಶನ್ ಅಂದರೆ SC ST person with disability ಅಥವಾ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ ಅವರಿಗೆ 125 ರೂಪಾಯಿ ಇರುತ್ತೆ. ಜನರಲ್ OBC EWS ಇದ್ದರೆ 750 ರೂಪಾಯಿ ಫೀಸನ್ನು ಕಟ್ಟಬೇಕಾಗುತ್ತೆ. ಇದು ಆನ್ಲೈನ್ ಫೀಸ್ ಇರ್ತಕ್ಕಂಥದ್ದು. ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಕೂಡ ಕೊಡಲಾಗುತ್ತಂತೆ. ಕೆಲವೊಂದು ಭಾಗಗಳನ್ನ ಇಲ್ಲಿ ನೀಡಲಾಗಿದೆ. ಕಾಲ್ ಲೆಟರ್ಸನ್ನು ಕೂಡ ಅವರ ವೆಬ್ಸೈಟ್ನಲ್ಲಿ ಬಿಡ್ತಾರೆ, ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಪಾರ್ಟಿಗೆ ಹೋಗೋಣ ನಾವು. ಎಕ್ಸಾಮಿನೇಷನ್ ಸೆಂಟರ್ ಇದೆ. ಇದು ಸೆಂಟರ್ ಭಾಳಷ್ಟು ವಿವಿಧ ರಾಜ್ಯಗಳಲ್ಲಿ ಸೆಂಟರ್ಗಳನ್ನು ನೀಡಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನೀಡಲಾಗಿದೆ ಅಂತಂದರೆ ಬೆಳಗಾವಿ, ಬೆಂಗಳೂರು, ಬೀದರ್, ದಾವಣಗೆರೆ, ಧಾರವಾಡ, ಗುಲ್ಬರ್ಗ, ಹಾಸನ, ಹುಬ್ಬಳ್ಳಿ, ಮಂಡ್ಯ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಇಷ್ಟು ಜಿಲ್ಲೆಗಳಲ್ಲಿ ನೀವು ಪ್ರಿಲಿಮಿನರಿ ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದು. ಮೇನ್ಸ್ ಎಕ್ಸಾಮಿಗೆ ಅವರೇ ಒಂದು ಮತ್ತೊಂದು ಸೆಂಟ್ರಲ್ ಲಿಸ್ಟನ್ನು ಬಿಡ್ತಾರೆ. ಅದು ಬೇರೆ ಇರುತ್ತೆ, ಇದು ಬೇರೆ ಇರ್ತಕ್ಕಂಥದ್ದು. ಕೆಲವೊಂದು ಹೇಗೆ ಹೇಗೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ಇದರಲ್ಲಿ ನೀಡಲಾಗಿದೆ. ನೀವು ಒಂದ್ಸರಿ ಗಮನಿಸಿ. ಪ್ರೊಫಾರ್ಮ್ಗಳನ್ನು ನೀಡಲಾಗಿದೆ, ಇದನ್ನು ತುಂಬಿ ಕೊಡಬೇಕಾಗ್ತಕ್ಕಂಥದ್ದು. ಸೊ ಇವೆಲ್ಲ ಇನ್ಫಾರ್ಮೇಷನ್ ಇರ್ತಕ್ಕಂತಹ ಒಂದು ಸಮಗ್ರ ನೋಟಿಫಿಕೇಶನ್ ಅನ್ನು ಕೂಡ ಬಿಡಲಾಗಿದೆ. ನೀವು ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಮತ್ತು ಇದರ ಪ್ರಕಾರವಾಗಿ ನೀವು ಅಪ್ಲಿಕೇಶನ್ ಹಾಕಿ. ಭಾಳಷ್ಟು ಸಂದರ್ಭಗಳಲ್ಲಿ ನಾವು ಗಮನಿಸಿದಂತೆ ಬ್ಯಾಂಕ್ಗಳಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು ಬೇರೆ ರಾಜ್ಯಗಳಿಂದ ಜಾಸ್ತಿ ಜನ ಬ್ಯಾಂಕ್ಗಳಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ರಾಜ್ಯಗಳಲ್ಲಿ ಬ್ಯಾಂಕ್ನ ಒಂದು ಹುದ್ದೆಗಳಿಗೆ ನಿರಾಸಕ್ತಿಯನ್ನು ತೋರಿಸ್ತಕ್ಕಂಥದ್ದೇ ಅದಕ್ಕೆ ಒಂದು ದೊಡ್ಡ ಕಾರಣ ಆಗಿರುತ್ತೆ. ಸೊ ಹಾಗಾಗಿ ಹುದ್ದೆಗಳಲ್ಲಿ ನಿಮಗೆ ಸಿಗಬೇಕು ಅಂತಂದರೆ ಅಥವಾ ಗೌರ್ಮೆಂಟ್ ಜಾಬಲ್ಲಿ ನೀವು ಇರಬೇಕು, ಹೊಂದಬೇಕು ಅಂತಂದರೆ ನೀವು ಇಂತಹ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಅದಕ್ಕೆ ಅಧ್ಯಯನವನ್ನು ಪ್ರಾರಂಭ ಮಾಡಲೇಬೇಕಾಗುತ್ತೆ. ಕೋಚಿಂಗ್ ಸೆಂಟರ್ ಕೋಚಿಂಗ್ ಹೋಗ್ಬೋದು ಅಥವಾ ಮನೆಯಲ್ಲೂ ಕೂಡ ಅಧ್ಯಯನವನ್ನು ಮಾಡ್ಬೋದು. ಸೊ ಈ ಒಂದು ಮಾಹಿತಿಯಿಂದ ನಿಮಗೆ ಭಾಳಷ್ಟು ಉಪಯುಕ್ತವಾಗಿರ್ತಕ್ಕಂತಹ ಒಂದು ಸಂದರ್ಭ ಬಂದರೆ ಅದು ನನ್ನ ಒಂದು ಪ್ರಯತ್ನಕ್ಕೂ ಕೂಡ ಒಂದು ಬೆಲೆ ಬರ್ತಕ್ಕಂಥದ್ದು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಜೊತೆಗೆ ಈ ಒಂದು ಪೇಜನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.